ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಛಾಯಾ ಸಂಘ ಕಿಕ್ಕೇರಿ ದಿನಾಂಕ 20/7/2025ನೇ ಭಾನುವಾರ ದಿನ ಸಂಘವನ್ನು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಛಾಯಾ ಸಂಘದ ವತಿಯಿಂದ ಎಲ್ಲ ಆತ್ಮೀಯ ಇವತ್ತೇನು ನಮ್ಮ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದ ಎಚ್.ಟಿ. ಮಂಜೂರವರು ವಹಿಸ್ಕೊಳ್ತಿದ್ದಾರೆ. ಹಾಗೆ ಉದ್ಘಾಟನಾ ಸಮಾರಂಭಕ್ಕೆ ಕೆ.ಎಸ್. ಪ್ರಭಾಕರ್ ಅವರು ಬರ್ತಿದ್ದಾರೆ. ಸಂಘದ ನಾಮಫಲಕವನ್ನು ಉದ್ಘಾಟನೆಯನ್ನು ಸುರೇಶ್ ರವರು, ಕೆಪಿಸಿಸಿ ಸದಸ್ಯರು ಕಿಕ್ಕೇರಿ ಅವರು ಕೂಡ ಬರ್ತಿದ್ದಾರೆ. ನಮ್ಮ ಛಾಯಾಗ್ರಾಹಕರ ಸಂಘದ ಐಡಿ ಕಾರ್ಡ್ ವಿತರಣೆ ಕಾರ್ಯಕ್ರಮವನ್ನು ಬಿ.ಎಂ. ಕಿರಣ್ ಅವರವರು, ಪ್ರಥಮ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಆನೆಗೋಳ ರವರು ನೆರವೇರಿಸಿಕೊಳ್ಳಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಮಾಜಿ ಸಚಿವರಾದ ಕೆ.ಸಿ. ನಾರಾಯಣಗೌಡರವರು, ಡಾಕ್ಟರ್ ಜೆ.ಎನ್. ರಾಮಕೃಷ್ಣೇಗೌಡರು, ಹೇಮಗಿರಿ ಬಿಜಿಎಸ್ ಶಾಖಾ ಮಠದ ಕಾರ್ಯದರ್ಶಿಗಳು, ಮಲ್ಲಿಕಾರ್ಜುನ್ ರವರು, ಆರ್ಟಿಒ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ರಾಜ್ಯ ಪರಿಷತ್ ಸದಸ್ಯರು ಕೆಆರ್ಪೇಟೆ, ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಲು ರವಿ ಅವರು, ವಿಜಯ ರಾಮೇಗೌಡರು, ನಾಗಣ್ಣ ಅವರು, ರವಿರವರು, ರವಿರೆಡ್ಡಿ ಅವರು, ಮಲ್ಲೇಶ್ ರವರು, ಮಂಜೂರವರು, ಮೊಟ್ಟೆ ಮಂಜೂರವರು, ದಯಾನಂದ್ರವರು, ಎಂ.ಬಿ. ಹರೀಶ್ ರವರು, ಮಂಜುನಾಥ್ ರವರು, ವೆಂಕಟೇಶ್ ರವರು, ನಾಗೇಶ್ ರವರು, ಕೆ.ವೈ. ಹರೀಶ್ ರವರು, ರಮೇಶ್ ರವರು, ಮಹಾಲಕ್ಷ್ಮಿ ವಿಶ್ವನಾಥ್ ರವರು, ನಂಜೇಶ್ ರವರು, ರಮೇಶ್ ರವರು, ಚಂದ್ರೂರವರು, ಡಾಕ್ಟರ್ ರತೀಶ್ ರವರು, ಶಂಕರ್ ರವರು, ರೇವತಿ ಮೇಡಮ್ ರವರು, ಹಾಗೆ ನಮ್ಮ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಆತ್ಮೀಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಸಂಘದ ಶುಭ ಹಾರೈಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳ ಪರವಾಗಿ ಹಾಗೂ ಸಂಘದ ಸದಸ್ಯರ ಪರವಾಗಿ ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆ.